ಕಂಪ್ಲೀಟ್ ನನ್ನ ರಿಪೋರ್ಟ್ ಕಾರ್ಡ್. ಮತ್ತೆ ಕಂಗುಟ್ಟಳ್ಳಿಯಲ್ಲಿ ಬೋಡಿನಾರಾಯಣಹಳ್ಳಿಗೆ 15 ಲಕ್ಷ ಹಾಕಿದ್ದೀನಿ. ಮಾದನಾಯಕನಹಳ್ಳಿಗೆ ಅವ್ರು ಏನು ಕೇಳಿದ್ರು ಅಷ್ಟು ಹಾಕೊಂಡ್ ಬಂದಿದ್ದೀನಿ ನಾನು, 15 ಲಕ್ಷ ಹಾಕಿದ್ದೀನಿ. ಕಂಗುಟ್ಟಳ್ಳಿ ಅಲ್ಲಿ 21 ಲಕ್ಷ ಹಾಕಿದ್ದೀನಿ. ಕರಕಮಾಕಲಹಳ್ಳಿ ಅಂತ ನೋಡಿ, ಕರಕಮಾಕಲಹಳ್ಳಿ ಅಂತ ಆ ಊರಲ್ಲಿ ಕೆಲವರಿಗೆ ಇವತ್ತಿಗೂ ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಊರಿಗೆ ರಸ್ತೆ ಹಾಳಾಗೋಗಿದೆ, ಅದಕ್ಕೆ 60 ಲಕ್ಷ ಬೇಕು, ಅದು ಹಾಕಿದ್ದೀನಿ. ಮತ್ತೆ ಊರೊಳಗಡೆ ಕನೆಕ್ಟಿವಿಟಿಗೆ 15 ಲಕ್ಷ ಹಾಕಿದ್ದೀನಿ. ಮತ್ತೆ ಉಪ್ಪುಗುಟ್ಟಳ್ಳಿಗೆ 15 ಲಕ್ಷ. ರೇಣುಮಾಕಲಹಳ್ಳಿಯಲ್ಲಿ ಮುಸ್ಲಿಂ ಸಮುದಾಯದ ಬಾಂಧವರು ಸರ್ ನಮ್ಗೆ ಆ ದಾರಿ ಹಾಕೊಡಿ ಅಂತ ಕೇಳಿದ್ರು, ಅದಕ್ಕೆ 20 ಲಕ್ಷ ಹಾಕಿದ್ದೀನಿ. ಜೀಗಾನಹಳ್ಳಿಗೆ 15 ಲಕ್ಷ, ಕೊಮ್ಮಲ್ಮರಿಗೆ 10 ಲಕ್ಷ, ಚಿಕ್ಕನಾರ್ಪಳ್ಳಿಗೆ 15 ಲಕ್ಷ, ನಮಿಲುಗುರ್ಕಿಗೆ 15 ಲಕ್ಷ, ಮತ್ತೆ ಕಂಬುಟ್ಟಳ್ಳಿ ರಾಮಪಟ್ಟಣಕ್ಕೆ 20 ಲಕ್ಷ, ಒಂದು ಊರ ಮಧ್ಯೆ ಒಂದು ರಸ್ತೆ ಆಗ್ಬೇಕದು. ಉದಿಗ್ನಾರ್ಪನಹಳ್ಳಿಗೆ 15 ಲಕ್ಷ, ಒಂಟೂರ್ಗೆ 15 ಲಕ್ಷ, ನಾಗಸಾನಹಳ್ಳಿಗೆ 20 ಲಕ್ಷ, ಸಿದ್ದಗಾನಹಳ್ಳಿಗೆ 10 ಲಕ್ಷ, ಆರ್ಚೊಕ್ಕಳ್ಳಿಗೆ 15 ಲಕ್ಷ. ಮತ್ತೆ ಹಳೆ ಬುದ್ಧಿವಂತನಹಳ್ಳಿ ಗ್ರಾಮ ನೋಡಿ ಸರ್, ನಮ್ಮೂರಿಗೆ ನಮ್ಮ ಶಾಸಕ ಬ್ಯೂಟಿ ಏನು ಅಂದ್ರೆ ಹಳೆ ಬುದ್ಧಿವಂತನಹಳ್ಳಿ ಅಂತ ಹಳ್ಳಿ ಇದೆ. ಲಿಟ್ರಲಿ ನಮ್ಮ ವೆಹಿಕಲ್ಸ್ ಹೋಗೋಕ್ಕೆ ನಾವು ಸ್ಟ್ರಗಲ್ ಮಾಡಿದ್ವಿ. ಆ ಊರವ್ರಿಗೆ ಯಾರಿಗಾದ್ರೂ ಎಮರ್ಜೆನ್ಸಿ ಆದ್ರೆ ಆಂಬ್ಯುಲೆನ್ಸ್ ಹೋಗೋದು ಕಷ್ಟ, ಆಂಬ್ಯುಲೆನ್ಸ್ ಅಲ್ಲಿ ಪೇಷಂಟ್ ಹಾಕೊಂಡ್ರು ಆ ಊರಿಂದ ಆಚೆ ಬರೋದು ಕಷ್ಟ. ಟ್ರಾನ್ಸ್ಪೋರ್ಟೇಷನ್ ನಾನು ಹಿಂದೆ ಮುಂದೆ ನೋಡಲಿಲ್ಲ, ಜನಸಂಖ್ಯೆ 40 50 ಇರ್ಬೋದು, ಆದರೂ 66 ಲಕ್ಷ ಆ ರಸ್ತೆಗೆ ಹಾಕಿದ್ದೀನಿ. ಆ 40-50 ಜನಕ್ಕೆ ನಾಳೆ ಆಂಬ್ಯುಲೆನ್ಸ್, ಒಬ್ರು ಹೇಳಿದ್ರು ಅಣ್ಣ ಆಂಬ್ಯುಲೆನ್ಸ್ ಬರೋ ಅಷ್ಟೊತ್ತಿಗೆ ಒಬ್ರು ಪೇಷಂಟ್ ತೀರೋಗ್ಬಿಟ್ರಣ. 66 ಲಕ್ಷ ಹಳೆ ಬುದ್ಧಿವಂತಹಳ್ಳಿನ ಕನೆಕ್ಟ್ ಮಾಡ್ತಿದ್ದೀವಿ. ಮತ್ತೆ ಆರ್ಕುಂದ ಅಲ್ಲಿ 20 ಲಕ್ಷ ಹಾಕಿದ್ದೀವಿ. ದ್ವಾರಗನಹಳ್ಳಿಯಲ್ಲಿ, ನಿನ್ನೆ ದ್ವಾರಗನಹಳ್ಳಿಯಲ್ಲಿ ನಾನು ಹೋದಾಗ ನೀರಿನ ಸಮಸ್ಯೆ ಅಂದ್ರು ಸರ್, ಇಮಿಡಿಯೇಟಾಗಿ ಬೋರ್ ಕಳಿಸ್ದೆ, 200 ಅಡಿಗೆ ನೀರು ಸಿಕ್ಕಿದೆ. ಒಳ್ಳೆ ಮನಸ್ಸಿಂದ ಕಳಿಸಿದ್ರೆ 200 ಅಡಿಗೂ ನೀರು ಸಿಗುತ್ತೆ ಅನ್ನೋದಕ್ಕೆ ಇದು ನಿದರ್ಶನ. ದ್ವಾರಗನಹಳ್ಳಿ ಜನತೆ ST ಜನಸಂಖ್ಯೆ, ಅವರೆಲ್ಲ ನಿನ್ನೆ ಅಭಿನಂದನೆ ಸಲ್ಲಿಸಿದ್ರು. ಅವರೊಂದೆರಡು CC ರಸ್ತೆ ಕೇಳಿದ್ರೆ 20 ಲಕ್ಷ ಹಾಕಿದ್ರಿ. ಅರಸರ ಬಂಡೆಗೆ 10 ಲಕ್ಷ, ಬೀರ್ಮಂಗಲ 16 ಲಕ್ಷ. ಮತ್ತೆ ಬೀರ್ಮಂಗಲ ಅವ್ರು 1 ಕಿಲೋಮೀಟರ್ ಈ ಕಡೆ ಬಸ್ ಸ್ಟಾಪ್ ನಡ್ಕೊಂಡ್ ಬರ್ಬೇಕಾಗಿತ್ತು, ಬಸ್ ಸ್ಟಾಪೇ ಇರಲಿಲ್ಲ. ಮೇನ್ ರೋಡ್ಗೆ ಬರಬೇಕು, 1 ಕಿಲೋಮೀಟರ್ ಇನ್ನೊಂದು ಸ್ಟಾಪಿಗೆ ಬರಬೇಕು. ಊರಿನ ವಿದ್ಯಾರ್ಥಿಗಳೆಲ್ಲ ರಿಕ್ವೆಸ್ಟ್ ಮಾಡಿದ್ರು, ಅಣ್ಣ ನಾವು 1 ಕಿಲೋಮೀಟರ್ ಬೆಳಗ್ಗೆ 1 ಕಿಲೋಮೀಟರ್ ಸಂಜೆ ನಡ್ಕೊಂಡ್ ಬರ್ಬೇಕು, ನಾವು ಮೇನ್ ರೋಡಲ್ಲಿದ್ರು ಒಂದು ಸ್ಟಾಪ್ ಹಾಕ್ಸಿ ಅಂದ್ರು. ಇಮಿಡಿಯೇಟ್ ಆಗಿ 2 ದಿನಕ್ಕೆ ಒಂದು ಸ್ಟೇಜ್ ಹಾಕ್ಸಿ ಇವತ್ತು ಆ ಬೀರ್ಮಂಗಲದಲ್ಲಿ ಬಸ್ ಸ್ಟಾಪ್ ನಾನು ಕೊಡಿಸ್ತಾ ಇದ್ದೀನಿ. ಇದು ನಮ್ಮೂರಿಗೆ ನಮ್ಮ ಶಾಸಕ ಇಂಪ್ಯಾಕ್ಟು. ದಂಡಿಗಾನಹಳ್ಳಿಯಲ್ಲಿ 15 ಲಕ್ಷ ಕೇಳಿದ್ರು, ನೀರು ಹಿಂಗೆ ಹರಿದ್ರೆ ಮನೆಗಳಿಗೆ ಹೊರಟೋಗೋದು, ಅದನ್ನ ಎಸ್ಟಿಮೇಟ್ ಮಾಡಿ 15 ಲಕ್ಷ. ಮಿಣಕನಗುರ್ಕಿ 35 ಲಕ್ಷ, ದೇವಾಲಯ ಇರೋ ಆ ತಾಯಿಯ ದೇವಸ್ಥಾನ ಇರೋ ಊರದು, ಅದಕ್ಕೆ 35 ಲಕ್ಷ ಹಾಕಿದ್ರಿ. ಕನಗಾನಕೊಪ್ಪ SC ಕಾಲೋನಿಯಲ್ಲಿ ಒಂದು 2 ಮನೆ ಕನೆಕ್ಟಿವಿಟಿ ಪ್ರಾಬ್ಲಮ್ ಇತ್ತು, 6 ಲಕ್ಷ ಹಾಕಿದೆ. ಮತ್ತೆ ಕಂಬತ್ನಹಳ್ಳಿ ಅಂತ ಅದಕ್ಕೆ 6 ಲಕ್ಷ, ಹೊಸಳ್ಳಿಗೆ 15 ಲಕ್ಷ, ಎಂ ನಾಗೇನಹಳ್ಳಿಗೆ 20 ಲಕ್ಷ, ಎಂ ಗುಂಡ್ಲಹಳ್ಳಿಗೆ 6 ಲಕ್ಷ, ರಾಯನಕಲ್ಲಿಗೆ 10 ಲಕ್ಷ, ನಾಗೇನಹಳ್ಳಿಗೆ 6 ಲಕ್ಷ, ಕೂಲಹಳ್ಳಿಗೆ 15 ಲಕ್ಷ, ಕೊಂಡೇನಹಳ್ಳಿಗೆ 6 ಲಕ್ಷ, ಸಾದೇನಹಳ್ಳಿಗೆ 6 ಲಕ್ಷ, ಕೂಯಿಲಹಳ್ಳಿಗೆ 15 ಲಕ್ಷ, ಮತ್ತೆ ಶ್ಯಾಂಪುರದಲ್ಲಿ ಶ್ಯಾಂಪುರಕ್ಕೆ 10 ಲಕ್ಷ, ಮತ್ತೆ ಕಾಮಗಾನಹಳ್ಳಿಯಲ್ಲಿ 6 ಲಕ್ಷ, ಮಂಚೇನಹಳ್ಳಿ ಗೌಡಗೆರೆಗೆ 10 ಲಕ್ಷ, ಮತ್ತೆ ಜರ್ಬಂಡಳ್ಳಿಗೆ 6 ಲಕ್ಷ, ಕಮ್ಗುಟ್ಟಳ್ಳಿ ರೇಣ್ಮಾಕ್ಲಳ್ಳಿ ಮತ್ತೆ ಇನ್ನೊಂದು ಏನು ಅಂದ್ರೆ 20 ಲಕ್ಷ ಊರಿನ CC ರಸ್ತೆಗೆ ರೇಣ್ಮಾಕ್ಲಳ್ಳಿಯಲ್ಲಿ. ಅಲ್ಲಿಂದ ಅವ್ರು ದರ್ಗಾಗೆ ಹೋಗ್ತಾರೆ, ಪಾಪ ದಾರಿ ಇರಲಿಲ್ಲ ಮುಸ್ಲಿಂ ಬಾಂಧವರಿಗೆ. ಅಂದ್ರೆ ಆ ದರ್ಗಾಗೆ ಅಲ್ಲಿಂದ ಊರಿಂದ ಕನೆಕ್ಟಿವಿಟಿಗೆ ಊರೆಲ್ಲ ಮುಸ್ಲಿಂ ಬಾಂಧವರು ಇರೋದು, ಅದಕ್ಕೆ 30 ಲಕ್ಷ ಹಾಕಿದ್ದೀನಿ. ಆ ಬಿಕ್ಕಲಳ್ಳಿಗೆ 10 ಲಕ್ಷ ಹಾಕಿದ್ದೀನಿ, ಮಿಣಕನೂರಿಗೆ ಮತ್ತೆ ಗುಂಡ್ಲಳ್ಳಿಗೆ 10 ಲಕ್ಷ, CC ರಸ್ತೆ 10 ಲಕ್ಷ. ಇದು 23 ಕೋಟಿ ಅನುದಾನ ಕಾಪಿ ನಿಮಗೆ ಕೊಟ್ಟಿದ್ದೀನಿ ಸರ್. ಈಗ ನಾನು ತಂದಿದ್ದಾದ್ರೆ 60ರಿಂದ 65 ಕೋಟಿ ಬರ್ತಿದೆ, ಬಟ್ ಇವತ್ತು ನಾನು ಚಾಲನೆ ಕೊಡ್ತಿರೋದು 37 ಕೋಟಿಗೆ. 37 ಕೋಟಿ ಇದಕ್ಕೆ ನಿಮಗೆ ಕೊಟ್ಟಿದ್ದೀನಿ. ಬಿಗಿನಿಂಗ್ ಇಂದ ನೀವು ತಗೊಂಡ್ರೆ ಒಂದು 300ರಿಂದ 350 ಕೋಟಿ ದಾಟುತ್ತೆ ಸರ್. ಈಗ ನಾನು ಡಿಗ್ರಿ ಕಾಲೇಜ್ದು ನಿಮಗೆ ಇನ್ನೊಂದು ಹೇಳ್ತೀನಿ, ಮೆಡಿಕಲ್ ಕಾಲೇಜ್ದು 250 ಕೋಟಿ ಪೆಂಡಿಂಗ್ ಇದೆ, ನಾನೀಗ ರಿಲೀಸ್ ಮಾಡಿಸ್ತಾ ಇದ್ದೀನಿ. ಕಾಂಟ್ರಾಕ್ಟರ್ಗೆ ನೀವು ನಂಬ್ತೀರ ಇಲ್ಲೋ, ಸ್ಟಾರ್ ಚಂದ್ರು ಅವ್ರಿಗೆ ನಾವು ಮಾತು ಕೊಟ್ಟಿವಿ ಹಣ. ಅವ್ರು ಏನು ಹೇಳಿದ್ರು, ಸರ್ ಬಿಲ್ ಪೆಂಡಿಂಗ್ ಇದೆ ಅಂತ. ನಾವು ರಿಕ್ವೆಸ್ಟ್ ಮಾಡಿದ್ವಿ ಸರ್, ಅಲ್ಲಿ ಮುದ್ದೇನಹಳ್ಳಿಯಲ್ಲಿ ಪಾಪ ಆಗ್ತಿಲ್ಲ, ನಮ್ಮ ಜವಾಬ್ದಾರಿ ಅಂತ ನಾವು ಪ್ರಾಮಿಸ್ ಮಾಡಿ ಸರ್ಕಾರದಲ್ಲಿ 250 ಕೋಟಿ ರಿಲೀಸ್ ಮಾಡಿಸ್ತೀನಿ ಅಂತ ನಾವು ಹಾಸ್ಟೆಲ್ ಲೊಕೇಟ್ ಮಾಡಿದ್ವಿ. ಇನ್ನೂ ಬಿಡುಗಡೆ ಮಾಡ್ಸಕ್ ಆಗಿಲ್ಲ ನಮ್ಮ ಕೈಯಲ್ಲಿ, ಕ್ಯಾಬಿನೆಟ್ ಅಲ್ಲಿ ಇಟ್ಟಿದ್ದೀವಿ, ಕ್ಲಿಯರೆನ್ಸ್ ಸಿಕ್ಕಿದೆ, ಅದೊಂದು ರಿಲೀಸ್ ಮಾಡಿ. ಅದಕ್ಕೆ ಕಂದ್ವಾರಕ್ಕೆ 8 ಕೋಟಿ ಹಾಕಿದ್ದೀನಿ, 8 ಕೋಟಿ ಹಾಕಿದ್ದೀನಿ. ಮತ್ತೆ ಅಲ್ಲಿಂದ ಕಂದ್ವಾರದಿಂದ ಎಂಟ್ರಿ ಆಗಿ ಗರ್ಲ್ಸ್ ಸ್ಕೂಲ್ ರೋಡಿಂದ ಬರುತ್ತೆ, ಅದಕ್ಕೆ 1.5-2 ಕೋಟಿ ಹಾಕಿದ್ದೀನಿ. ನಗರಕ್ಕೆ ಕನೆಕ್ಟ್ ಮಾಡೋ ರೋಡ್ಸ್ ಮೇಲೆ 40 ಕೋಟಿನೂ ಹಾಕಿದೀವಿ ಸರ್. ಇದು ಸರಿ ಹೋಗುತ್ತೆ. ಇದು ಆಲ್ಮೋಸ್ಟ್ ಅಲ್ಲಿ ಅದು ಗೌರ್ಮೆಂಟ್ ಹೋಗಿ FD approval ಆಗಿ ಇದೆಲ್ಲ ಪ್ರೋಸೆಸ್ ಆಗುತ್ತೆ. ಅದು ಮುಂದಿನ ವಾರದಲ್ಲಿ ಅದು ಕೆಲಸ. SC ST ಸಮುದಾಯನ ನಾನು ಎಂಪವರ್ ಮಾಡಬೇಕು ಅನ್ನೋದು ನನ್ನ ಆಸೆ. ನಾನು ಪರಮೇಶ್ವರ್ ನಮ್ಮ ಮಹಾದೇವಪ್ಪ ಸಾಹೇಬ್ರ ಹತ್ರ ಹೋಗಿ, ಸರ್ SC ST ಸಮುದಾಯದ ಹಳ್ಳಿಗಳನ್ನ ನಾವು ಎಂಪವರ್ ಮಾಡಬೇಕು ಸರ್, ದಯವಿಟ್ಟು ನನಗೆ ಅನುದಾನ ಕೊಡಿ ಸರ್ ಅಂತ ಕೇಳಿದೆ. ಆಲ್ಮೋಸ್ಟ್ ಆಲು 4 ಕೋಟಿ ರೂಪಾಯಿ SC fund ನಮಗೆ ಕೊಟ್ಟಿದ್ದಾರೆ. ಅದ್ರ ಜೊತೆ 1.5 ಕೋಟಿ ನುಗ್ತಳ್ಳಿ ಗ್ರಾಮಕ್ಕೆ 50 ಲಕ್ಷ ಹಾಕಿದ್ದೀನಿ. ಮತ್ತೆ ಇನ್ನೊಂದು ನುಗ್ತಳ್ಳಿ ಅದೇ ಗ್ರಾಮಕ್ಕೆ ಇನ್ನೊಂದು 20 ಲಕ್ಷ ಹಾಕಿದ್ದೀನಿ. ಜಾತರಕ್ಕೆ ಹೋಗೋ ಮುಖ್ಯ ರಸ್ತೆಗೆ 30 ಲಕ್ಷ ಹಾಕಿದ್ದೀನಿ. ನುಗ್ತಳ್ಳಿ ಗ್ರಾಮಕ್ಕೆ ಇನ್ನೊಂದು ಒಟ್ಟು 1.25 ಕೋಟಿ ಅಲ್ಲಿ ಹಾಕಿದ್ದೀನಿ. ಮತ್ತೆ 4 ಕೋಟಿ ರೂಪಾಯಿ SC ST fund ಕೊಟ್ಟಿದ್ದೀನಿ. ಈಗ 37 ಕೋಟಿ ರೂಪಾಯಿ sir, I am very clear, ನಾನು ಶಾಸಕನಾದ ಮೇಲೆ ನಾನೇ ತಂದಂತಹ, ನನ್ನ ಸರ್ಕಾರವೇ ಕೊಟ್ಟಂತಹ, ನಮ್ಮ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರವೇ ಕೊಟ್ಟಂತಹ ಅನುದಾನ. ನಾನು ಯಾಕೆ ನಮ್ಮೂರಿಗೆ ನಮ್ಮ ಶಾಸಕ ಸ್ವಲ್ಪ ಲೇಟ್ ಮಾಡಿದೆ ಅಂದರೆ ಸರ್, ಯಾವುದೇ ಹಳ್ಳಿಗೆ ಹೋದ್ಮೇಲೆ ಅವರೊಂದು ಅನುದಾನ ಕೇಳ್ತಾರೆ. ಕೇಳಿದಾಗ ನಾನು 1 ವರ್ಷ 2 ವರ್ಷ ಮಾಡಿಸ್ಲಿಲ್ಲ ಅಂದರೆ ಅದು ನನಗೆ ಬ್ಯಾಕ್ ಫೈರ್ ಆಗುತ್ತೆ. ನಾನು 20-25 ಕೋಟಿ ಅನುದಾನ ಬಂದ ನಂತರನೇ ಹಳ್ಳಿಗಳಿಗೆ ಹೋಗಿದ್ದೆ. ಹೋದೆ, ಬೇಗ ಬೇಗ ನೋಟ್ಸ್ ಅವ್ರು ಏನು ಹೇಳಿದ್ರು ಅದು ಮಾಡ್ಕೊಂಡ್ಬಂದು ಅಪ್ರೂವಲ್ ತಗೊಂಡಿದ್ದೀನಿ. ಇವತ್ತು ನಾವು ಸಾಂಕೇತಿಕವಾಗಿ ಮತ್ತೆ ಇದು ಮಂಚನಹಳ್ಳಿ ಬಸ್ ಸ್ಟಾಪ್ 2 ಕೋಟಿ ರೂಪಾಯಿ ಹಾಕಿದ್ದೀನಿ ಸರ್. ಅದು ಮೊನ್ನೆ ಎಲ್ಲ ಒತ್ತುವರಿ ಎಲ್ಲ ತೆರವುಗೊಳಿಸಿದೀವಿ. ಆದಷ್ಟು ಬೇಗ 2 ಕೋಟಿ ರೂಪಾಯಿ ಹಾಕಿದ್ದೀನಿ. ಇನ್ನು ಸ್ವಲ್ಪ ಚೆನ್ನಾಗಿ ಕಟ್ಟಬೇಕು ಅಂತ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಇನ್ನು ಸ್ವಲ್ಪ ಅನುಕೂಲ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ. ಬಟ್ ಅಲ್ಲಿ ಬಸ್ ಸ್ಟಾಪ್ ಸ್ಟಾರ್ಟ್ ಆಗುತ್ತೆ. ಈಗ ದಿನ್ನೆ ಹೊಸಳ್ಳಿ ರಸ್ತೆ ಮತ್ತು ಮುಷ್ಟೂರು ರಸ್ತೆನ ಬೇಗ ಕ್ಲಿಯರ್ ಮಾಡಕ್ಕೆ ಹೇಳಿದ್ದೀನಿ. ಕಂದ್ವಾರ ರಸ್ತೆಗೆ ಅದು ನಗರೋತ್ಥಾನದಲ್ಲಿ ಅದು 40 ಕೋಟಿದಿದೆ, ಅದು ಮುಂದಿನ ವಾರ ಇಡ್ತೇನೆ. ಅದು ಕಂದ್ವಾರದ್ದು ಮುಂದಿನ ವಾರದಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಇಷ್ಟು ನಮ್ಮೂರಿಗೆ ನಮ್ಮ ಶಾಸಕ ಇಂಪ್ಯಾಕ್ಟ್.